ಪಾಪ ಅಗರ್ ತಗ್ಲಿಕತ್ತಾನ ನೋಡ್ ನಿಮ್ಮ ಮಮ್ಮಿಗ.
ನಿಮ್ಮ ಮಮ್ಮಿ ಕುಡಿತಾರ.
ನಮ್ದು ಮಮ್ಮಿ ನಮ್ಮ ಪಪ್ಪಾಗ.
ಜೈ Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಯಜಮಾನ್ರ ತೆಂಗಿನ ನೀರು ತಂದಾರ ನೋಡ್ರಿ, ಎಳ್ನೀರು ತೊಗೊಂಡ್ ಬಂದಾರ್ರಿ. ಬರ್ರಿ ಕುಡಿಯೋಣ ಅಂತ. ನಾನು ರೋಡ್ ಮ್ಯಾಗ ವಯಸ್ಸು ಹಾಕ್ಲಿಕತ್ತೀನಿ ರೀ ಫ್ರೆಂಡ್ಸ್, ಏನು ಅನ್ಕೋಬೇಡ್ರಿ, ಅರ್ಜೆಂಟ್ ಅದ.
ಏನು ದೂರ ಮಿನ್ನ ಹೊಡಿತೀವಿ ಪಾಪ.
ರುಚಿ ನೋಡ್ರಿ ಹೆಂಗ್.
ನಡೀತ ನಮ್ಮ ಮನೆ ಎಲ್ಲಿ ಬಿ ಕುಂಡ್ರಿ ನಾವು. ಟಿಂಗ್ ಡಿಂಕ್ ತಿತ್ತಿ ಏನು ಭಾರಿ ಇರ್ತದೆ ಶರೀರಕ್ಕೆ.
ಅಂದ್ರ
ಅಂಟ ಇದ್ರದ್ದು ಹೆಂಗ ನೋಡಿ ಟೇಸ್ಟ್. ಒಗಾಟ ಕಡೆ
ಎಟ್ ಗಟ್ಟಿ ಇರ್ತದ.
ಈ ಕಡೆ ತೋರ್ಸ. ಏ ಟಿಶ್ಕ್ಯಾವ್. ವಿಜ್ಜಣ ಇಪ್ಪು ಸ್ಟ್ರಾ ಬಿತ್ತು ವಿಜ್ಜು.
ಎದ್ರಲ್ಲಿ ಎದ್ರಲ್ಲೇ ಮಾಡ್ತಾರೆ.
ಮಾತಾಡ್ರಿ, ಯಾಕೆ ತಂದಿರಂತ.
ಇದು
ಪೈಪ್.
ಇದು ಎದರಲ್ಲಿ ಮಾಡ್ತಾರಂದ್ರ ಗಿಡದಾಗ ತಯಾರು ಮಾಡ್ತಾರ, ದೇವ್ರು ತಯಾರು ಮಾಡ್ತಾರ. ಹ್ಞೂ ಫ್ರೆಂಡ್ಸ, ಲಕ್ಷ್ಮಿಗ ಗಂಟ್ಲು ನುಸೋದು ಕಮ್ಮಿ ಆಗಲ್ಲ ನೋಡ್ರಿ. ಏನು ಮಾಡಿದ್ರು ಕಮ್ಮಿ ಆಗಲ್ಲ. ಅದಕ್ಕೆ ತೆಂಗಿನ ನೀರು ಕುಡಿಸ್ಬೇಕು ಈ ದಿನ. ತೆಂಗಿನ ನೀರ, ಸಫರ್ಚಂದ, ಮತ್ತೇನೇನು ಇರ್ತಾವ ಎಲ್ಲ ಕುಡ್ಬೇಕು.
ನಾನ ಒಂದನ್ ಕುಡ್ತ ನಾನ ಒಂದನ್ ಕುಡ್ತ.
ಹಾಂ, ಒಂದೇ ಕುಡಿತಾನತ್ರ ಅಪ್ಪಟ.
ಏ ಪಪ್ಪ, ಇವ
ವಾ ಏ ಪಿಲಿ ಗಿಲಾಸ್
ಇವ್
ಬರ್ರಿ.
ಹ್ಮ್ ಜಗ್ಗು
ವಿಜಿ ತಿರ್ಲಿ ಕರಿ
ಒಂದಿನೇ
ಜಗ್ಗು.
ನೋಡಿ, ನನಗಂತೇಳಿ ಅವರೇ ಕುಡ್ಲಿ ನೋಡ್ರಿ.
ಹ್ಮ್ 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 ಹ್ಮ್.
ಇನ್ನೂ ಹೊಡೆದಿಲ್ರಿ.
ಬಂದ.
ಇದು ಜರ ಹತ್ತಲ್ಲ, ಟಪ್ಪತ್ರ ಹಾರ್ತಾವ ನೀರು.
ಹ್ಞೂ,
ಇದು ಮಮ್ಮಿಗೆ.
ಹಾ, ನಂಗಿದು.
ಹಾ.
ಏಯ್ ದಾಮು, ತೋರ್ಸ್ ಮಮ್ಮಿ ಕುಡಿತಾ ಹೆಂಗೆ ತೋರಿಸ್ತಾವ. ಕುಡೆ ಲಕ್ಷ್ಮಿ ವಲ್ಲ ಸುಮ್ಮನೆ ರೊಕ್ಕ ಹಾಕ್ತೀರಿ. ವಲ್ಲ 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 ಅಂದವರು ಎಲ್ಲ ಲಿಂಗನ ಪೂಜಾರಿ ಆಗ್ಯಾರಂತ.
ಊರಿಗೆ ಹೋಗಿ ಬಂದ ಹಿಡ್ದು ಊರಿಗೆ ಹೋಗಿ ಬಂದ ಹಿಡ್ದು ನಂಗೆ ಆರಾಮಿಲ್ರಿ ಫ್ರೆಂಡ್ಸ. ಅಲ್ಲಿ ವಿಡಿಯೋಗಳಿದ್ದು ನಾಲ್ಕೈದು ದಿನ ಅಲ್ಲಿ ಅಪ್ಲೋಡ್ ಮಾಡೀನಿ. ನಾ ಅಲ್ಲಿಗೆ ಬಂದೀನಿ ಬಂದೀನಿ
ಏಯ್ ಗಪ್ಪು, ನಿಮಗೆ ನಿಮಗೆ ನೀರು ಕುಡಿ.
ತಾಲೆ.
ಅಲ್ಲಿ ಬಂದೀನಿ ಬಂದೀನಿ ನಂಗೆ ಒಟ್ಟು ಆರಾಮ ಇಲ್ರಿ. ಆರಾಮ್ ಗೋಳಿ ತೊಳೋದು, ಆರಾಮ್ ತಪ್ಪೋದು ಇದೇ ನಡ್ದದ್ರಿ.
ಇದು ಸ್ಟ್ರಾ ಅದ, ಸ್ಟ್ರಾ
ನಾಳೆ ಮತ್ತೆ ದವಾಖಾನಿಗೆ ಹೋಗ್ಬೇಕು.
ಬಾ.
ಅದಕ್ಕೆ ಯಜಮಾನ್ರು ಎಳ್ನೀರು ತಂದಾರಿ. ನಂಗೆ ಅವಕ್ಕಿಗೆ ತರ್ತೀನಿ ಅಂದರು. ನಾವು ಬಿಟ್ಟು ಕುಡಿಯಲ್ಲ ಅಂತ ಹೇಳಂದಿನಿ. ಅದಕ್ಕೆ ಎಲ್ಲ ತೊಗೊಂಬಂದ.
ವಿಜ್ಜು ವಿಜ್ಜು ಹೆಂಗೆ ಕುಡಿತಾನ ತೋರ್ಸು.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇವ್ವ ವಿಜ್ಜು ನಿಂಗೆ ಕುಡ್ಲಿಕ್ಕೆ ಬರ್ತದ? ಇಟ್ಟಿಟ್ಟು ಜಾಗತ್ತದ, ಇಟ್ಟಿಟ್ಟು ಬಿಡ್ತದ.
<laughs> ಒಳಗೆ ಬಿಡಂಗಿದ್ದನ್ರಿ ಎಲ್ಲ.
ಕುಡ್ಲಿಕ್ಕೆ ಬರಲ್ಲ. ಸರಿ ಸಾಕು, ಕುಡ್ದಿ?
ಮ್ಯಾಗ ಮಾಡ್ಬೇಕ್ರಿ.
ಇದು ಹೆಂಗೆ ಸುಟ್ಟದ್ರಿ ಇಲ್ಲಿ?
ನೀ ಕುಡ್ದೇನಿಲ್ಲ?
ಹಾಂ, ಅಂಗಿ ಹೆಂಗೆ ಸುಟ್ಟದ?
ಹ್ಞೂ
ಹಂಗ ಮ್ಯಾಮ್ ಮ್ಯಾಗ ಮಾಡ್ಬೇಕು.
ಹ್ಞೂ ಏಯ್ ಜಾಗ ಬರ್ಲಾಗ
ಬರಲ್ಲ ಗುರಿ.
ಅಂಗಿ ಹೆಂಗೆ ಸುಟ್ಟದ್ರಿ ಇಲ್ಲಿ?
ಮಾಡೋದು
ಬಂದವನಿಲ್ಲ.
ಬಂದವಿಲ್ಲ. ಅರೆ ನಾ ಜಾಗ ಬರ.
ಏ ಕುಡಿಯಪ್ಪಿಲ್ಲ ಇವ್ರಿಗೆ ಬರಲ್ಲ. ಬರ
ಹಿಂದಕ್ಕೆ ಸರಿ, ಇಲ್ಲೇ ಮುಖದ ಮೇಲೆ ತರ್ತೇನೆ, ಈ ಕಡೆ ಬಾ.
ನೀ ಕುಡಿಬೇಕು. ಹಿಡಿದೇ ಬಿಡು, ನಾ ಕುಡಿನಿ.
ಹ್ಞೂ ಹೋಗಲ್ತ ನೀರು ಕುಡ್ದು.
ಅಕ್ಕಿ ನೋಡಿ ಹೆಂಗೆ ಬರ್ತದೆ ಕುಡ್ಲಿಕ್ಕೆ. ನಾವು ಅಡುಗೆ ಕಂಪಲ್ಸರಿ ಯಾರು ಕುಡಿತೀನಿ, ಅದಕ್ಕೆ ಹಿಂಗದ ನಮ್ಮ ಶರೀರ.
ನೀವು ಕುಡಿತೀರಿ, ನಾವೇ ಕುಡಿಯಲ್ರಿ. ಎಳ್ನೀರೇ ಕುಡಿಯಲ್ರಿ ಜಾಸ್ತಿ, ರೊಕ್ಕ ಹೋಗ್ತದ್ರಿ.
ಕುಡಿಯನ್ನ ವರ್ಲತ್ತೀನಿ ನಾವು. ಬಚತ್ ಮಾಡ್ರಿ ಕುಡಿ.
ಕಮ್ಮಿನೇ ಆಗಲಾಗ್ಯದ್ರಿ ಫ್ರೆಂಡ್ಸ್.
ಯಾಕೆ ಹಿಂಗೆ ಸರ್ರತ್ತ ಮಾಡಿ ಹೋಗು.
ಅದಕ್ಕೆ ನೋಡಮ್, ನಾಳೆ ದವಾಖಾನೆ ಹೋಗ್ತೀನಿ ರೀ, ಮತ್ತೆ ಏನಾಗ್ತದೆ ಅಂತೇಳಿ. ನಡಬರ್ಕ ಕಮ್ಮಾಗಿತ್ತು, ಮತ್ತೆ ತ್ರಾಸ ಆಗತ್ತೆ ನಂಗೆ. ನುಂಗುದ್ರೂ ಇಲ್ಲಿ ಬ್ಯಾನ್ ಅಲ್ಲತ್ತದ ರೀ, ಊಟ ಮಾಡಿದ್ರು ಇದು ಪೂರಾ ಇಲ್ಲಿ
ಹೊರ.
ಏ ಏನ ಇಟ್ಟು ನೀರವ ಪಿಲು.
ಬ್ಯಾನ್ ಅಂದ್ರೆ ಬ್ಯಾನ್ ಅಲ್ಲತ್ತದ.
ಒಂದು ಕೆಲಸ ಮಾಡ, ಗಿಲಾಸ್ ತೊಗೊಂಡ್ ಬಾ ನೀ.
ಇಲ್ಲಿ ಬರ್ರಿ, ಇದ್ರಾಗ ಕುಡಿಯತ್ರಿ ಬರ್ರಿ, ಮೂರು ಮಂದಿ ಕುಡಿ.
ಇಲ್ಲ
ನೀವು ಇದ್ರಾಗ ಕುಡಿಯತ್ರಿ ಬರ್ರಿ ರೀ.
ನಾ ಕುಡಿತೀನಿ, ಪೈಲೆ ಇವ್ರಿಗೆ ಕುಡಿಸ್ತೀನಿ. Wow, this is malai.
Wow ವಾವ್.
ಈಗ ಹೆಂಗ್ರಿ ಫ್ರೆಂಡ್ಸ, ಯಾರೆಲ್ಲ ಈ ಥರ ಎಳ್ನೀರನ್ನು ತೆಂಗು ಇಷ್ಟ, ಯಾರೆಲ್ಲ ತಿತ್ತೀರಿ ಕಮೆಂಟ್ ಹಾಕ್ರಿ.
ನಂಗಾರೆ ಟ್ಯಾಂಕ್ ಬಕ್ಕುಲ್ ಇಷ್ಟ.
ನೋಡ್ರಿ, ಅದ ಇಲ್ರಿ, ಇಲ್ಲ ಅಂತೇಳಿ ಅಂದಿದ್ರಿ.
ನಂಗೆ ಪುಂಡಿ. ಏ ಅಟ್ಟು ಬಂದದ.
ನಂಗಂತೂ ಕಂಡಪಟ್ಟೆ ಇಷ್ಟ ರೀ ಇಂಥ ಮಲೈ ತೆಂಗಿನಾಗ.
ಏ ಎಂತ ಪುರಿ ಬಂದದ.
ಅವ ತೆಂಗಿನ ಏನಂತಾನ, ಕುಸ್ಗಳಿಗೆ ಇಲ್ಲೇ ತರಬೇಡ್ರಿ, ಇಲ್ಲೇ ಮಲೈ ತೆಗೆದು ಕೊಡ್ತೀವಿ ಯಾಕೆ ನಂಬರ್.
ಹ್ಞೂ ಹೌದ್ರಿ, ಅವ್ರು ಅವ್ರು ಕೊಡ್ತಾರಲ್ಲ.
ನಾ ಅಂದ ಇದ್ರ ಮುಂದೆ ತೆಂಗಿನ ನೀರು ನಮ್ಗೆ ಕುಡಿಯತ್ತಾರ ಮನೆಯವ್ರಿಗೆ ಮತ್ತು ಪಾರ್ಗಳಿಗೆ ಎಲ್ಲರೂ ಇಲ್ಲೇ ತೊಗೊಂಡ್ ಬರ್ತೀನಿ ನಾನು.
ಹ್ಞೂ
ಎಲ್ಲರಿಗೂ ಒಂದೊಂದು ತೆಂಗಿನ ನೀರು ಕುಡಿಸ್ರಿ ಅಂದ.
ಹ್ಞೂ
ಸೆಪ್ರೇಟ್ ಸೆಪ್ರೇಟ್ ಅಲ್ಲಿ ಪಾಸ್ ಇರೋದು ಬಿಲ್ ತಿಂಗಳಿಗೊಮ್ಮೆ
ಹಾಂ, ಹಂಗೆ ತಿಂಗಳು ತಿನ್ಬೇಕು ರೀ,
ತಿಂಗಳಿಗೊಮ್ಮೆ ಎಲ್ಲರೂ ಒಂದೊಂದು ಕುಡಿದಂದ್ರೆ ಖಲಾಸ್ ಆಯ್ತು.
ರಗಡ ಆಗ್ತದ ರೀ.
ಒಟ್ಟ ಜೂಕ್ ಬೇಡ, ಏನು ಬೇಡ.
ಹ್ಞೂ, ಭಾಳ ಚಲೋ ರೀ ಶರೀರಕ್ಕೆ ಇದು.
ಪಪ್ಪ ಅಯ್ಯೋಣ.
ಯಾರೆಲ್ಲ ತಿಂದಿರಿ ತಿಂತೀರಿ ಕಮೆಂಟ್ ಹಾಕ್ರಿ.
ನಾವು ಒಂದೇ ತಪ್ತೇವು, ಡಾಕ್ಟ್ರ್ ಹೇಳಿದ ಬಳಕೆ ಕುಡಿತೀವಿ, ಅದು ಜೂಕ.
ಏನು ರೀ?
ಡಾಕ್ಟ್ರ್ ಪೈಲೆ ಎಲ್ಲ ಕುಡಿದು ತಿಂದೇವಲ್ಲ, ಇಂಥವು ಹೋಗೋದು ಜರೂರತ್ ಇಲ್ಲ.
ಹ್ಞೂ ಹ್ಞೂ ಗೊತ್ತಿಲ್ಲ.
ಅದಕ್ಕೆ ನಾ ಹೇಳ್ತೀನಿ ನಿಮ್ಗೆ,
ಹ್ಞೂ
ಪಪ್ಪ.
ನನಗೆ ಫಾಲೋ ಮಾಡಿರಿ,
ಹ್ಞೂ ತಿನ್ನ
ತಿನ್ರಿ.
ತಿನ್ರಿ ನೀವು ತಿನ್ರಿ. ವಾ ವಾ, ಹಾಂ, ನೀವೇ ತಿನ್ನಿಸ್ರಿ.
ಇದೇ ಮಾತಿನ ಮೇಲೆ ತಿನ್ನಿಸ್ತೀನಿ ಎಲ್ಲರಿಗೂ. ಅಬಕ
ಮಸ್ತ್ ಇರ್ತದೆ ರೀ.
ಅಬಕ.
ವಲ್ಲ ನಂಗೆ ತಿನ್ರಿ.
ಹ್ಮ್ ವಾವ್.
ಹಾ ಹಾ ನಂಗ ದೊಡ್ಡದು.
ಜರ ಕೈಗೆ ಹಚ್ಬೇಕಲ್ಲ.
ನಂಗ ಈ ಮುಂಗಿ ಕೈಯಾಗ.
ಹ್ಞೂ ಒಂದು ಸ್ವಲ್ಪ ಗೋಳಿ ತೊಳೇನಂತ ಹೇಳಿ ತಿಲ್ಲಕ್ಕ ಉಳ್ಳಕ್ಕ ಹೊಂಟದ್ರಿ.
ಸಾಕು ನೋಡ್ರಿ.
ಇಲ್ಲಾಂದ್ರೆ ಉಳ್ಳಕ್ ತಿಲ್ಲಕ್ಕೆ ಏನು ಬರಲ್ಲ.
ಹಿಡೆ ವಿದ್ಯುತ್ ಇಲ್ಲ ನೋಡ್ರಿ ಪಾಪ.
ಕುಡ್ರಿ
ಹೊಲತ
ಕುಡ್ರಿ.
ಐದಕ್ಕೆ ಹಾಕಬೇಕು.
ಹ್ಞೂ
ಗೋಳಿ ತೊಳನ ಕಮ್ಮಿ ಆತದ್ರಿ. ಗೋಳಿ ಪವರ್ ಆಗನ ಮತ್ತೆ ತ್ರಾಸ ಆಗ್ತದ ನಂಗೆ.
ಶೀಶಿ ಎಮ್ಡೆ ನಡೆ
ನಾ ಬಂದ ಹಿಡಿದು ಯಜಮಾನ್ರಿ ಅಡುಗೆ ಮಾಡತ್ತಾರೆ.
ಶೀಶಿ ಎಮ್ಡೆ.
ನಿನ್ನೆ ಪಾಪ ಟ್ರಿಪ್ಗೆ ಹೋಗ್ಯಾರ್ರಿ. ಪ ಟ್ರಿಪ್ಗೆ ಹೋಗಿ ರಾತ್ರಿ ಎಂಟೂವರೆಗೆ ಬಂದಾರ. ಎಂಟೂವರೆಗೆ ಬಂದು ಪಾಣಿ ಹೊಡ್ದನ ಮಾಡ್ಯಾರ್ರಿ. ಅವರೇ ಊಟ ಮಾಡಿ ಎಲ್ಲರೂ. ಅಡುಗೆನೇ ಮಾಡಿಲ್ರಿ ನಾ ಆರಾಮ್ ತಪ್ಪೇನ ಅಂತೇಳಿ. ಪಾಪ ಬಂದ ಹಿಡ್ದು ಅವರೇ ಅಡುಗೆ ಮಾಡಕತ್ತಾರೆ ಯಜಮಾನ್ರಿ.
ನಾನೇ ಅಡುಗೆ ಮಾಡಬೇಕು, ನಾನೇ ಬಟ್ಟೆ ಒಗಿಬೇಕು, ನಾನೇ ಬಾಂಡೆ ತೊಳ್ಕೊಬೇಕು ಅಂದ್ರೆ
ಏ
ಅವರೇನು ಏ ಬಟ್ಟೆ ಗಿಟ್ಟೆ ಒಗ್ಯಲ್ರಿ ಅವರು.
ಸಾಕಾಗಿದೆ ನನಗೆ. ಮನೆ ಬಿಟ್ಟು ಹೋಗ್ತೀನಿ ನಾಳೆಗೆ.
ಬರೀ ಅಡುಗೆ ಬಟ್ಟೆದು ಒಗಿತೀನಿ ರೀ. ಅಡುಗೆ ರಾತ್ರಿ ಬಂದು ಲೇಟ್ ಬಂದು ಅಡುಗೆ ಮಾಡಿ ಉಣಿಸಿ ನಮ್ಗೆ. ಈಗ ಎಳ್ನೀರು ತೊಗೊಂಬಂದಾರ ಒಂದು ಸ್ವಲ್ಪ ಮಾಲಿ ಅಂತೇಳಿ ಎಳ್ನೀರು ಕುಡಿ ಅಂತ. ನಾವು ಎಷ್ಟು ದಿನ ಆಯ್ತು, ಒಂದು ವರ್ಷ ಆಯ್ತು ನಡೀ.
ಕುಡಿ ಕುಡಿ ನಾನು ಒಲ್ಲೆ ಹತ್ರ ಒಟ್ಟ ಬಾದಾಮ್ ತಿನ್ನು ಅಂದ್ರೆ ಒಲ್ಲೆ, ಒಳ್ಳೆ ತಿನ್ನು ಅಂದ್ರೆ ಒಲ್ಲೆ. ಖಾರ ಬೇಕು, ಬರೀ ಖಟ್ರಟ್ಟಿ ಬೇಕು, ಪುಂಡಿ ಪಲ್ ಬೇಕು, ಪಾವು ಕಿಲೋ
ಗೋಬಿ ಮಂಚ ಗೋಬಿ ಮಂಚೂರಿ ಬೇಕು.
ಕಮ್ಮಿ ಮಂಚೂರಿ, ಕಮ್ಮಿ ಮಂಚೂರಿ.
ಮೆಣಸಿನ್ಕಾಯಿ ಬೇಕು, ಗೋಬಿ ಮಂಚೂರಿ ಬೇಕು. ನಿಮ್ಮ ಮಮ್ಮಿಗ
ಆಮೇಲೆ ವಡಪಾವ್ ಬೇಕು.
ಏ
ಗೋಬಿ ಮಂಚೂರಿ, ಗೋಬಿ ಮಂಚೂರಿ ಮುಂಜಾನೆ ಚಂದ.
ಆಮೇಲೆ ವಿಜ್ಜು ಬಜ್ಜಿಗ ವಡಪಾವ್ ಬೇಕು,
ಉಗುರು ಉಗುರು ತೆಗೆ ತಂದು ಕೊಡು ಪಪ್ಪ.
ಹ್ಞೂ ಇವನಿಗೆ ವಡಾಪಾವ್ ಬೇಕು.
ವಡಪಾವ್ ಬೇಕು.
ಆ
ನಮ್ಮ ಹುಡುಗರು
ಉಗುರು ತೆಗೆ ತಂದು ಕೊಡು.
ವಡಾಪಾವ್ ಒಂದೇ ತುತ್ತಿತಾನ, ಖಾರ ಆಗ್ಯದ ಮಮ್ಮಿ ಮಾಡ್ತಾನ.
ಅಲ್ಲ.
ಚಾಕು ಬವ್ವ ಕಟ್ ಮಾಡ್ತೀನಿ ನೋಡು, ಮತ್ತೆ ಸುಮ್ ಕೊಟ್ರು.
ನೋಡಮ್ರಿ ನಾಳೆ ನಾಳೆಗೆ ದವಾಖಾನೆ ಹೋಗಮ್ರಿ. ಇದ್ರ ಬರ್ರಿ.
ನಾಳೆಗ ಹಾಂ ಹೋಗಮ್ಮ,
ಹ್ಞೂ ಆಯ್ತು, ಅದು ಕೆಂಪು ಗೋಳಿ ತೊಗೊಂಡು ಕಮ್ಮಿ ಆಗ್ತದ ನನಗೆ. ಆಮೇಲೆ ಮತ್ತೆ ತ್ರಾಸ ಆಗ್ತದ.
ನಾಳೆಗೆ ಹೋಗಮ್ಮ.
ಈಗ ಕೆಂಪು ಗೋಳಿ ತೊಗೊಂಡೆ ಕುಡ್ದೇರಿ ಇಲ್ಲ ಕುಡ್ಲಿಕ್ಕೆ ಬರ್ತದಿಲ್ಲ ಈಗ ನಂಗೆ.
ಅಪ್ಪ ಏ
ಉಗುರು ತೆಗಿಯೋ ಕಾರ್ಯಕ್ರಮ ನಡ್ದದ ನೋಡ್ರಿ. ಇವ ಇವ
ಯಾರು? ನನ್ನನೇ.
ಯಾನದಲ್ಲಿ
ಇಡ್ತಾರ ಅವ್ರಿಬ್ರು ತಕೊಂಡ್ರೆ ಒಂದು ಜರ ಹತ್ತಾರ ಅವಿರಾಜ.
ಆಗಡೆ
ಇವತ್ತು ಬುಧವಾರ ಅದ ಅಲ್ರಿ ಫ್ರೆಂಡ್ಸ, ಯಜಮಾನ್ರು ಉಗುರು ತಕೊಳತ್ತಾರ, ಪರಗಳು ಭೀ ಉಗುರು ತೆಗಿಲಿಕತ್ತಾರ ಹಂಗೆ.
ನಮ್ಮ ಟೀಚರ್ ಅಂತಾರ ದರ್ ಬುಧವಾರ.
ಹಾಂ ಇವ ನೋಡ್ರಿ ನೋಡ್ ನೋಡ್ರಿ
ಅದು ನೋಡೇ ನಂಗೆ ಬರ್ತದ.
ಏ ಅನ್ಕೊಂಡು ಇರ್ಕೊಂಡು.
ಇದು ನನಗೆ ನೀರು ಕೊಡ.
ಮಣ್ಣು.
ನೀ ಸಣ್ಣ ಸಣ್ಣ
ನಂಗ ತೆಗೀರಿ, ಉಗುರು ಬಕ್ಕಳು ಬಂದವ.
ಹ್ಞೂ
ಹ್ಞೂ
ಅದು ಅದು ಸಣ್ಣದರ್ದಾಗನ ತೆಗೀರಿ.
ಅವ್ರದ್ದು ನನ್ನಪ್ಲೆ ಉಗುರ ಯಾರಿಗೆ ಬರಲ್ಲ ಮನ್ಯಾಗ ತೆಗಿಲಿಕ್ಕೆ.
ಏ ಬಾಚೆ ಬ್ಯೂಟಿ ಪಾರ್ಲರ್ ಇಡ
ಬ್ಯೂಟಿ ಪಾರ್ಲರ್ನ ಹೆಂಗಸರು ತೆಗಿತನ್ರಿ, ಆ ಥರ ತೆಗಿತೀನಿ ನೋಡ್ರಿ.
ಬ್ಯೂಟಿ ಪಾರ್ಲರ್ ಹೆಂಗಸರು.
ನೀವೇ ನೋಡ್ರಿ ಎಷ್ಟು ಫಿನಿಶಿಂಗ್ ಅದ, ಎಲ್ಲಿ ವಂಕಾಡಿ ಇಂಕ ಎಲ್ಲ ಏನಿಲ್ಲ. ಇದೇ ಲಕ್ಷ್ಮಿ ಹೇಳ್ರಿ ನೀವು ಉಗುರು ತೆಗಿಲಿ ಹಿಂಗ ಹಂಗ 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 ಮಾಡ್ಕೇಸಿ ವಂಕಾಡಿ ಇಂಕ ಮಾಡಿಬಿಡ್ತಾರೆ ಎಲ್ಲ ಉಗುರು.
ಅಯ್ಯೋ ಇವ ಯಾರು ಅನ್ಸಕತ್ತಾರಿ?
ನಾನೇ
ಇಲ್ಲೇ ಇದ್ದೀರಲ್ಲ,
ದೂರ ಅಂದ್ರೆ ಮಮ್ಮಿ ನೆನೆಸ್ತೀನಿ.
ಬಿಕ್ಕ ಹತ್ತಕತ್ತಾವ ಯಾರು ಅನ್ಸ
ಈ ಕಡೆ
ಕಮ್ಮಿ ಆಗ್ಯದ ನಿಂದ ಯಾರು?
ಇವ ಫ್ರೆಂಡ್ಸ್ ಯಾರು ನೆನ್ಸಕತ್ತಾರ ಕಮೆಂಟ್ ಹಾಕ್ರಿ. ಈ ಥರ ಬಿಕ್ಕಳಿಕೆ ಬಂದ್ರೆ ಯಾರಾದರೂ ನೆನ್ಸ್ಯಾರ ಅಂತ ಅನ್ಕೋತಾರಿ.
ಪಪ್ಪ, ನೀರು ಕುಡಿತಾ.
ಇವ ಬಿಕ್ ಹೊಂಟ ನಂಗೆ ಯಾರು ಅನ್ಸಕತ್ತಾರನು?
ಅವ್ವ ಅವ್ವ ಇಲ್ಲಿ
ಪಪ್ಪ
ಯಾರು ನೆನ್ಸೋರ್ ಹೆಸ್ರು ತೊಗೊಂಡ್ರೆ ಬೆಕ್ಕು ನಿಂದಿರ್ತಾವಂತ್ರಿ.
ಈಗ ಅಜ್ಜಿ ನಮ್ಗ ನೆನ್ಸಲ್ಗತ್ತಾರ.
ಇವ ಯವ್ವ
ಪಪ್ಪ ಅಗರ್ ತಗ್ಲಿಕತ್ತಾನ ನೋಡ್ರಿ ನಿಮ್ಮ ಮಮ್ಮಿಗ.
ನಿಮ್ಮ ಮಮ್ಮಿ ನಿಮ್ಮ
ನಮ್
ಅಣ್ಣ ನಿಪಣ ಅಜ್ಜಿ ನೀರ್ ಕುಡಿತಾರ ನೋಡ್ಗ ಹಂಗ.
ಪಾಪ ವಿಡಿಯೋ ನೋಡೋರಿ ನೀವು.
ನಂದು ಮಮ್ಮಿ ನಮ್ಮ ಪಪ್ಪಾಗ
ಹೋರಿ ಮಾತಾಡ್ಲಕ್ ಬೇರೆ ಇನ್ನ.
ಏ ಅಜ್ಜಿ
ಮಾತಾಡ ಚಂದ.
ನಮ್ಮ ಪಪ್ಪ ನಮ್ಮ ಮಮ್ಮಿಗ ಉಗುರ್ ತೆಗಿಲಿಕತ್ತಾರ ನೋಡ್ರಿ ಈಗ.
ಫೋಟೋ ತೆಗಿ.
ಈಗೆಲ್ಲ ಕೆಲವು ಎಲ್ಲಾರು ಮುಂದೆ ತೆಗಿತಾರ.
ರೀ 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 ಅವ್ವ
ಬ್ಯೂಟಿ
ಅವ್ವ ತೆಗಿಬೇಡ್ರಿ
ನೋಡಬ್ರಿ.
ನೋಡ್ರಿ ತೆಗ್ದಿನ.
ನಂಗೆ. ಮಾಡಿ ಉಗುರು ಹೆಂಗೆ ತೆಗಿ ತೆಗಿತಾರ ಬ್ಯಾಡ್ರಿ, ಅದು ಬ್ಯಾಡ್ರಿ. ರೀ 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 ಇಲ್ರಿ, ಅದು ಉದ್ಬೇಕತ್ತಿನ ಕಟ್ಟತ್ತ ಇದನ್ನೇ ಆಗ್ತದ.
ಖರಾಬ್ ಆಗ್ಯದ. ಈ ಕಡೆ ತೋಲ್ ನೋಡ.
ಇಂಥವ್ರು ಎಲ್ಲಿ ಸಿಗ್ಬೇಕ್ರಿ ಫ್ರೆಂಡ್ಸ? ಇಲ್ಲಿ ಏನಾಗ್ಯದ್ರಿ?
ಅಕ್ಕ ನಾ ಯಾಕೆ ಕುಡಿತೀನಿ?
ಹಾಂ,
ಅಕ್ಕ ಎಲ್ಲ ನಾ ಯಾಕೆ ಕುಡಿತೀನಿ?
ಅದು ಫೋಡ್ ಆಗೈತಲ್ಲ ಪಪ್ಪಾಗ.
ಅಜ್ಜು ನಾ ಹೆಂಗ್ ಕುಡಿತೀನಿ ನೋಡ್ತಿ ಅಜ್ಜು.
ಇಂಥವ್ರು ಎಲ್ಲಿ ಸಿಗ್ಬೇಕ್ರಿ? ಉಗುರು ತೆಗಿಯೋರು ಹೌದಲ್ರಿ? ಉಗುರು ತೆಗಿಯೋರು
ಹಾ ಬರ್ತದ.
ಬರ್ತಾ ಇನ್ನು ಚೀಪಾಗಿ.
ಏನು ಮಾರ್ಕೆಟ್ ಇದೆ, ಟ್ರೆಂಡಿಂಗ್ ಅದ ಈಗ.
ಇಜು ನನಗೆ ನೀರು ಕುಡಿಸು.
ಉಗುರು ತೆಗಿಯೋದ್ರಿ.
ನೀರ್ ಬೇಕು.
ಬೆಕ್ಕೆ ಕಮ್ಮಾಗಲಾಗ್ಯಾವ ನೋಡ್ರಿ.
ಕುಡಾಲ್ ಹೋಗು, ನಾನು ನಿನ್ನ ಕುಡಾಲೆ ಹೋಗು.
ಹೆಸ್ರು ತಗೋಬೇಕ್ರಿ.
ಬ ಬ ಬ
ಅದೊಂದು ಪಿಕ್ಚರ್ ಬಂದದ ನಂಗೆ.
ಯಾವ ಯಾವ್ದ್ರಿ ಬೆಕ್ಕಿಂದು?
ಹ್ಞೂ ಬಿಗ್ ಖತನ್ ಪಾಕ್ ಕೊಡ್ತಾರೆ ಕಮ್ಮ.
ಹ್ಞೂ
ಅವ್ವ
ಅವ್ವ ರೀ
ನಂಗೆ ಆತದ ವಿಚಾರ.
ಹಾ
ಆಕಿ ಗೊತ್ತತ್ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಬಿಕ್ಕತ್ತನ ಪಾಕ್ ಕೊಡ್ತಾರಂತ್ರಿ.
ರಜ್ಜ
ಪಾಕ ಇದು ಇದು ರಾಮಾಚಾರಿ ಪಿಕ್ಚರ್ ಒಳಗದ್ರಿ ಇದು ರಾಮಾಚಾರಿ.
ಆ ರವಾಚಾರಿ ವಿಚಾರ.
ನೋಡ್ರಿ, ಬಿಕ್ಕತ್ತನ ಪಾಕ್ ಕೊಡ್ಬೇಕತ್ತಿ, ಕಮ್ಮಿ ಆತು. ಏ ವಿಜ್ಜಿ ಪಪ್ಪಿ ಕೂಡ,
ಎಲ್ಲಾರು ಮತ್ತ ಅ ಅ ಮಾಡ್ತಾರ.
ಏ ವಿಜ್ಜಿ ಮಮ್ಮಿ ಪಪ್ಪಿ ಕೂಡ ಕಮ್ಮಿ ಆತದ, ಬಿಕ್ ಕಮ್ಮಿ ಆತದ ಅಂತ
ಯಾರಿ
ನನಗ
ಯಾರಂದ್ರ
ಪಪ್ಪ ಹೇಳ್ಯಾರ.
ಅವ್ವ
ಯಾರಂದ್ರೆ ಎಲ್ಲ ಮಾಹಿತಿ ಕೇಳ್ತಾನ.
ಏ ಪಪ್ಪಿ ಕೂಡ ಬಿಕ್ ಕಮ್ಮಿ ಆತಾವಂತ ಕುಡು ಕುಡು, ಇಲ್ಲಿ ಕುಡು, ಊಟಕ್ಕೆ ಇಲ್ಲಿ ಕೊಡ್ರಿ. ಪಪ್ಪ ಬೈತಾರಲ್ಲ. ಅವ್ವ ಕಮ್ಮಿ ಆಯ್ತು,
ಯಾರು
ಬಿಕ್ ಕಮ್ಮಿ ಆಯ್ತು ನಂದು
ಯಾರು ಅಮ್ಮ
ಇದು ರೀ.
ಕಾಮಿಡಿ ಐತಲ್ರಿ ಫ್ರೆಂಡ್ಸ್. ಬೇಕಂದ್ರೆ ಪಪ್ಪಿ ಕೊಡ್ಬೇಕಂತ ವಿಜ್ಜು. ಸಾಕು ಸಾಕು ಸಾಕು.
ತಲೆನೇ ಹೊಲಿತದ.
ಹ್ಞೂ ವಿಜ್ಜುಗಳು ಊರಿಗೆ ಬಂದವ್ ನೋಡ್ರಿ.
ವಿಜು, ಈಗ ಬ್ಯಾಸ್ಗಿ ದಿನದಪ್ಪ. ಹಾ, ನಾ ಹೇಳೋದು ಕೇಳು, ಇಲ್ಲಿ ಚಾಲೋದಲ್ಲ ವಿಡಿಯೋ.
ಹ್ಞೂ
ಈಗ ಬ್ಯಾಸ್ಗಿ ದಿನದ ವಿಜು, ಐಸ್ ಕ್ರೀಮ್ ತಿನ್ಬೇಕನ್ಸಲ ತಡಿ ತೊಳದ ಮುಗಿ ಐಸ್ ಸರ್ದಿ ಆಗ್ಯದಲ್ಲ ನಿನಗೆ, ಮೂಗಿನ ಹಾಕೊಳ್ಳೋದು ಐಸ್ ಕ್ರೀಮ್ ತಯಾರು.
ಯವ್ವಾ ಸೋರಿ.
ಅಯ್ಯೋ,
ಈಗ ಈ ಮೂಗಿನ್ಯಾಗ ಹಾಕೋದು,
Cone ice cream,
ಹಿಂಗ್ ಹಾಕೋದು.
ಈ ಮೂಗಿನ್ಯಾಗ ಹಾಕೋದು, ಹಿಂಗೆ ನೆಕ್ಕದು.
cone ice cream.
ತೆಗ್ಯೋದು ಅರ್ಧ ತಾಸಿಲ್ಲ ತೆಗ್ಯೋದು ತಿನ್ನೋದು.
ಯವ್ವ ಬಿಕ್ಕೆ ಕಮ್ಮಾಗಲ್ಲ ಅದಲ್ರಿ.
ಮತ್ ಕೋನ್ ಐಸ್ ಕ್ರೀಮ್ ನಿನ್ನೆ ತಿನ್ನು ಮಾರಿ ರೋಡ್ ಮೇಲೆ ನಿಂತು.
ಅಲ್ಲ
ಯವ್ವ ಬರ್ರಿ.
ಬಪ್ಪ, ನಾವ್ ಊರಿಗೆ ಹೋಗೋಣ. ಆ ಕೊಟ್ಟದ ಆ ರೋಡ್ ಎಲ್ಲ ಪಾಪನೇ ಕೊಡ್ತದ.
ತುಂಬ ತುಂಬ
ಅಳಕತ್ ಅಳಕತ್ ನಗ್ತಾರಲ್ಲ, ನಗೋತಿಳಿ
ಕೈ ಕಾಲು ಮುಖ ತಕೊಂಡು ಕೂತೀವ್ರಿ ಫ್ರೆಂಡ್ಸ.
ನಗು.
ಕುಂಕುಮ ಭಂಡಾರ ಇಕ್ಕಿ ಇಲ್ರಿ, ಅವ ಚಿಲ್ಲಲ್ಲ ಕಾಲ ಕಾಲ ಅವ ಹೊಡ್ದನ್ರಿ.
ಹ್ಮ್ ಈಕಿನ ನಾನು ಭಾಳ ನೋಡಪ್ಪ.
ಹ್ಞೂ ಈಕಿನೇ ಮಾಡ್ಯಾಳ್ರಿ. ಇಲ್ಲಿ ಕುಂದ್ರಬೇಡ, ನಾ ಕಟ್ಟಿ ಮ್ಯಾಗ ಕುಂದಿರ್ತೀನಿ, ನಿಲ್ಲ ತೆಳ ಕುಂದ್ರು. ಅವ ದಾಟಿ ಹೋದನ್ರಿ.
ಹ್ಮ್ ಇವಕ್ಕೆ ಅವನ್ ಅವನಿಗೆ ಹಾಕ್ಯಾಕ ಗುಮ್ಮದ.
ಕುಂಕುಮ ಭಂಡಾರ ಚೆಲ್ಯಾರಿ, ಏಟ್ ತಿಂದಾಳ್ರಿ ಈಗ ಅಳ್ಳಕತ್ತಾಳಂತ ಪರಿ.
ಅದು ಬೇಡ ಮೊಬೈಲ್ ನನ್ನ ಕೂಡ ಇಲ್ಲ ತೆಗೆದಿಡೋದು. ಅವ ಎಲ್ಲ ಹೋಗ್ಯಾನ ಕರಿ ಮತ್ತು ಎಲ್ಲ ಮಾಡಿ ಹೋಗ್ಯಾನ ಕಡೆ ಒಳಗೆ.
ಒಳಗನ್ರಿ ಅವ. ಅವತ್ತು ಬಂದ್ ಮಾಡಿ ಸಾಕು
ಏ ಅಳ್ಬೇಡಕಪ್ಪ.
ಸಾಕು. ಅವ್ರು ದಿನ ಏಟ್ ಏಡ್ತಿರ್ತಾರ ಲೆಕ್ಕನೇ ಇಲ್ಲ. ನೀವು ವರ್ಷಕ್ಕೆ ಒಂದ್ಸಲ ಹೊಡ್ಸ್ಕೊಂಡು ಕೇಳೋ ನೀ. ಇಲ್ಲ ವಿಜ್ಜು, ದಿನ ಹೆಂಗೆ ಹೊಡ್ಸ್ಕೊತ್ ನೀ? ಇವನ ಸುಂಬಳ ಹಾಡ್ಬೇಕು ಹೊಡೆದ್ರ ನಕ್ಕು ನೋಡ್ರಿ ಈಗ. ಏ ವಿಜ್ಜಿ, ನಿನ್ನ ಮೂಗನ ಸುಂಬಳ ಆಟ ಫೇಮಸ್ ಅದ, ಆಟ ಫೇಮಸ್ ಅದ ವಿಜ್ಜಿ ಸುಂಬಳ. ನಿನ್ನ ಮೂಗನ ಸುಂಬಳ ಆಟ ಫೇಮಸ್ ಅದ. ಇಲ್ಲ ಇಲ್ಲ ಫೇಮಸ್ ಇಲ್ಲ. ರೊಕ್ಕ ಕೊಡು, ರೊಕ್ಕ ರೊಕ್ಕ ಇಸ್ಕೊಂಡಕ್ಕೆ ಸುಂಬಳ ಕೊಡು ನೀ ಅವ್ರಿಗೆ. ಹ್ಞೂ ಯಜಮಾನ್ರಿ ಮಕ್ಕೊಂಡಾರ ನೋಡ್ರಿ, ಹೇಳ್ರಿ.
ಹ್ಞೂ ಚಂದಕ್ಕಪ್ಪಂದ
ಚಂದ ಪಂಡ ಚಂದ ಪಂಡ.
ಪಾಪ ಮಕ್ಕಳು ಹೆಲ್ಪ್ ಮಾಡ್ಯಾರ ಯಜಮಾನ್ರು ಮೂರು ನಾಲ್ಕು ದಿನ.
ಹ್ಞೂ ಹ್ಞೂ
ಹ್ಞೂ ಆರಾಮಿದ್ದಿದ್ದಿಲ್ಲ ನಂಗೆ.
ಹ್ಞೂ
ಓ ಏನಾಗ್ಯದ ಮೂಗಿಗೆ?
ಮತ್ತೆ
ಹ್ಞೂ ಎಲ್ಲ ಅವರೇ ನೋಡ್ಕೊಂಡಾರ. ಬಾಡಿಗೆ ಹೋಗಿ ಬಂದು ಅಡುಗೆ ಮಾಡ್ತಿರು.
ಹ್ಞೂ
ಹಾಂ ವೈದ್ಯ ವಿರಾಜ್ ಇಬ್ಬರು ಕಾಲ ತಲೆ ಒತ್ತಿರು.
ಹ್ಞೂ
ಹ್ಞೂ ಈಗ ಒಂದು ಸ್ವಲ್ಪ ಆರಾಮ ಅನ್ಸದ ರೀ. ನಾಳೆಗೆ ಹೋಗ್ಬೇಕು.
ಹ್ಞೂ
ಗೋಳಿ ತಿಂದಿನಲ್ರಿ, ಅದಕ್ಕೆ ಆರಾಮ ಅನ್ಸದ.
ಹ್ಞೂ ಎಲ್ಲ ಕೆಲಸ ಮಾಡ್ಬೇಕು ಆರಾಮ ಮನುಷ್ಯ.
ಹ್ಞೂ ಏಯ್ ಎಲ್ಲಿ ಬಾಡಿಗೆ ಹೋಗ್ತಿರಲ್ರಿ? ಆಯ್ತು, ನಾ ಹಿಡ್ದು ಮೂರು ನಾಲ್ಕು ದಿನ ಬಾಡಿಗೆ ಹೋಗ್ತಾರ ಅವ್ರು.
ಮತ್ತು ನಿನ್ನ ಕೆಲಸ ನೀನೇ ಮಾಡ್ಕೋಬೇಕಲ್ಲ.
ಹ್ಞೂ ಯಾರು ಮಾಡ್ತಾರೆ ಬಿಡ್ರಿ, ಯಾರು ಮಾಡಲ್ಲ ರೀ ಇಟ್ಟು ಹೆಲ್ಪ.
ಹ್ಞೂ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಪ್ರೀತಿ ಮಾಡಿದ್ರೆ ಮಾಡ್ತಾರೆ,
ಪ್ರೀತಿ ಮಾಡಿದ್ರೆ ಮಾಡ್ತಾರೆ, ಮಾಡಲ್ಲ ರೀ.
ಪ್ರೀತಿ ಮಾಡಲಿಲ್ಲ ಮಾಡಲ್ಲ. ಇಲ್ಲ.
ಅಂದ್ರೆ ಮಾಡಲ್ಲ ಕೆಲಸ. ಮಾ ಮನ್ಯಾಗ ಕೆಲಸ ಮಾಡ್ಬೇಕಂದ್ರೆ ಸುಮ್ಮದನ್. ಹ್ಞೂ ಖರೆ ಹೇಳ್ರಿ ಫ್ರೆಂಡ್ಸ್, ಯಾರಾದ್ರೂ ಮಾಡ್ತೀರಂದ್ರೆ ಕಮೆಂಟ್ ಹಾಕ್ರಿ. ನೋಡ್ರಿ, ಅವ್ನಿಗೆ ಹೊಸ ಐತೆ, ಟೈಮ್ ಇಲ್ಲ ಟೈಮ್ ಇಲ್ಲ.
ಹಸು ಆಗ್ಯದ ನಿನಗೆ,
ಇರಿ, ಏನ್ರಿ ಸ್ಪೆಷಲ್ ಮಾಡಮ್ರಿ?
ಸ್ಪೆಷಲ್ ಬೇಕು ನಿಮ್ಮ ಅವ್ಗ. ಹಸು ಆಗ್ಯದ ನಿನಗೆ, ಸ್ಪೆಷಲ್ ಬೇಕು ನಿಮ್ಮ ಅವ್ಗ. ಎಲ್ಲಿ ತಂದು ಹಾಕಲಿ,
ಎಲ್ಲಿ ತಂದು ಹಾಕ್ಲಿ? ಮೂರ್ನಾಲ್ಕು ದಿನ.
ಕಿಶೆದಾಗ ದುಡ್ಡ ಇಲ್ಲ ನಂದು. ನಾನೇನು ಬೆಳಗನ ಹಗಲ ದುಡಿಬೇಕು, ನೀವು ದಿನ ಸ್ಪೆಷಲೇ ತಿನ್ನಬೇಕು.
ಹ್ಞೂ ಯಜಮಾನ್ರಿ ಹಾಡು ಹೆಂಗೈತೆ ಕಮೆಂಟ್ ಹಾಕ್ರಿ.
ಹ್ಞೂ
ಬ್ಯಾನ್ ಅಂದ್ರೆ ಬ್ಯಾನ್ ಬ್ಯಾನ್ ಆಗ್ಯದ್ರಿ ಪಾಪ. ಅದಕ್ಕೆ
ಪಪ್ಪ
ಅಯ್ಯೋ
ಪರ್ಗಳು ಅಟ್ಟೆ ಹೆಲ್ಪ್ ಮಾಡ್ಯಾವ್ರಿ. ನಮ್ಮ ಪಿಲ್ಲು ಅಂತೂ ಮುಂಜಾನೆ ಎದ್ದು ಕಸ ಹೊಡೆದು ರಂಗೋಲಿ ಹಾಕಾಕ್ರಿ. ಇವತ್ತು ಮತ್ತೆ ಕಸ ಹೊಡೆದು ಪರ್ಶಿ ಒರ್ಸ್ಯಾಳ್ರಿ, ಬಟ್ಟೆ ಮಡ್ಚಿಡ್ತಳು, ಎಲ್ಲ ಮುಸ್ರೆ ತೆಗೆದಿಡ್ತಳು, ಬಾಂಡೆಗಳು ತಂದಿಡ್ತಳು ಕೈ ಕೈಯಾಗ.
ಸೂಪರ್ ನನ್ನ ಮಗ ಅಂತ ಪಿಕ್ಚರ್ ತೆಗಿಬೇಕ.
ಹಾಂ, ಸೂಪರ್ ನನ್ನ ಮಗಳ ಪಿಕ್ಚರ್ ತೆಗಿಬೇಕು ಪಿಲ್ಲು.
ಸೂಪರ್ ನನ್ನ ಮಗ, ಸೂಪರ್ ನನ್ನ ಮಗಳು.
ಹ್ಞೂ
ಪಪ್ಪ ಪಪ್ಪ ಇಲ್ಲ
ವಾ
ಶಟ್ಕೊಂಡ ನೋಡ್ರಿ ಪಿಲ್ಲು, ಶಟ್ಕೊಂಡ ಶಟ್ಕೋಬಾರ್ದಂಗೆ ಮಮ್ಮಿ ಮ್ಯಾಗ.
ಅಮ್ಮಿ ಹಚ್ಚಾರ.
ಹಾಂ
ಪ್ರೀತಿ ಮಾಡಬೇಕು.
ಪ್ರೀತಿ ಮಾಡಬೇಕು.
ವಿಜ್ಜಂದ ಕಲಿಜಾರ ವಿಜ್ಜಂದ ಕಲಿಜಾರ ಹೇಗೆ ಹೇಳ್ತಾನವ.
ಸುಂಬಳ ಸುಂಬಳ ಹಂಗಾರ್ತದ ನಂಗೆ.
ಮಮ್ಮಿ ಎದಕ್ಕೆ ಬೇಕು? ಪ್ರೀತಿ ಮಾಡ್ಲಕ್ಕ,
ಇಜ್ಜಿ ನಿಮ್ಮ ಮಮ್ಮಿ ಎದಕ್ಕೆ ಬೇಕು ಪ್ರೀತಿ ಮಾಡ್ಲಕ್ಕ?
ಬಾಬಾಲಕ.
ಹಾಂ ಹೇಳ, ಪಮ್ಮಿ ಎದಕ್ಕೆ ಬೇಕು?
ಪ್ರೀತಿ ಮಾಡ್ಲಕ್ಕ ಅನ್ಬೇಕು.
ಹ್ಞೂ ಚಿಂಬಡಿ ಒಯ್ದು. ಫ್ರೆಂಡ್ಸ, ರಾತ್ರಿ ಊಟಕ್ಕೆ ನೋಡ್ರಿ ಉಪ್ಪಿಟ್ಟು ಮಾಡಿದೆವು. ನಮ್ಮ ಯಜಮಾನ್ರಿ ಈ ಥರ ಇಷ್ಟ ಆಗ್ತದ, ನಮಗೆ ಈ ಥರ ಇಷ್ಟ ಆಗಲ್ಲ ರೀ. ನಮಗೆ ಉದ್ರ ಉದ್ರ ಇಷ್ಟ ಆಗ್ತದೆ,
ನಮಗೆ ಈ ತರನೇ ಇಷ್ಟ.
ಹ್ಞೂ ಆಕೆ ಒಬ್ಬಾಕನೇ ನೋವು ಹುಟ್ಟಾಳ.
ಇವ್ರಿಗೆ ಈ ಥರ ಇಷ್ಟ ಆಗ್ತದ ರೀ. ಒಳಗೆ ಮತ್ತು ಶೇಂಗಾ ಬೇರೆ ಬೇಕತ್ರಿ. ಶೇಂಗಾ ಕಲಾಗು ಒಂದು ಹತ್ತು ನಿಮಿಷ ಹಾಗೆ ಫ್ರೈ ಮಾಡ್ಲಕ್ಕೆ ಹಚ್ಚಾರ ಶೇಂಗಾ ತರ್ಸಲ್ಲ ಅಂತ.
ಮತ್
ಶೇಂಗಾ ಪುಟಾಣಿ ಬಾಯಿ ತುಂಬ ರುಚಿ ಇದ್ರೆ ಊಟ.
ಮತ್ತು ನಮಗೆ ಬಿಟ್ಟು ಬಿಟ್ಟು ಉಳ್ಳಾಕತ್ತಾರ ನೋಡ್ರಿ.
ಮತ್ತ
ನೋಡಿ ಇಲ್ಲಿ ಕಾಣಿಸ್ಕತ್ತದ್ರಿ ಫ್ರೆಂಡ್ಸ್, ನಮಗೆ ಬಿಟ್ಟು ಬಿಟ್ಟು
ಪಪ್ಪರಿ ನಂಗ ಅಂತ ಹೋತಾರೆ.
ಅವ್ರು ರೊಟ್ಟಿ ಬ್ಯಾಳೆ ಉಳ್ಳಕತ್ತಾರ.
ಹ್ಮ್
ಏ ಇಡ್ರಿ, ಉಣ್ ಬರ್ರಿ, ಬರ್ರಿ ಉಣ್ ಬರ್ರಿ.
ಹ್ಞೂ ನೀವೇ ಕದ ಬಲ್ಲ.
ಮತ್ತೇನು ರೀ?
ಮತ್ತೆ ತೊಗೊಂಡು ಹಾಕ್ತೀರ, ಎಟ್ಟು ಬೀಳ್ತಾ ಅಟ್ಟೆ ಕಲಾಸ.
ಹ್ಞೂ ಬರ್ರಿ ವಿರಾಜ್ ವಿಜ್ಜು
ಹೇಳೋ.
ಬರ್ರಿ, ಉಪ್ಪಿಡ್ತೀನಿ ನಮ್ಮ ಬರ್ರಿ.
ಮತ್ತು ಅವ್ನಿಗೆ ವಡಾಪಾವ್ ಕೊಡಲ್ಲ ನೀ?
ಹಾಂ ಅಂದನ್ರಿ, ವಡಪ್ಪ ತರ್ಸು ಮಮ್ಮಿ ಅಂತ.
ಇಲ್ಲ, ಈಗ ತಿನ್ನೋದಾಗ ವಡಾಪಾವ್ ತರ್ಸದ ನೀ, ಅವ್ನಿಗೆ ಕೊಡಲ್ಲ?
ಹಾ, ಹಾಕ್ಸ್ರಿ ಹಾಕ್ಸ್ರಿ.
ಹ್ಞೂ
ಏ ವಡಾಪಾವ್.
ಬರ್ರಿ ತಿನ್ನಮ್ಮಂತ.
ಹ್ಞೂ ಎಲ್ಲರಿಗೂ ಒಂದೊಂದು ವಡಾಪಾವ್ ಅದ.
ನಂಗೆ ಮತ್ತೆ ತ್ರಾಸ ಆಗ್ಲಕತ್ತದ್ರಿ ಫ್ರೆಂಡ್ಸ.
ಹಾ ರೀ.
ಈಗ ಅದು ಗೋಳಿ ಪವರ್ ಆಗೋಣ ಮತ್ತು ಕಿವಿ ಗಂಟ್ಲ ಎಲ್ಲ ಹೊಡ್ಲಿಕತ್ತದ ಸಟ್ ಸಟ.
ಇಲ್ಲೇ ಹೋಗ್ತೀನಿ ನಾನು ಗರಂ ಗರಂ.
ತಗೋ ಪ್ಲೇಟ್ ಹೋಗ್ ತಗೋ ಅಲ್ಲಿ.
ಹ್ಞೂ
ಹಿಂಗೆ ನುಂಗ್ಬೇಕಂದ್ರೆ ಸ ಬ್ಯಾನ್ ಬ್ಯಾನ್ ಆಗ್ತದ್ರಿ ಒಂದೊಮ್ಮೆ.
ಅಲ್ಲೇ ಹೋಗ್ತೀನಿ ನಾ ಗರಂ ಗರಂ.
ಹಾ.
ಹ್ಞೂ
ಹ್ಞೂ ವಡಪಾವ್ ತಿಂತಾರತ್ ನೋಡ್ರಿ.
ಅದಕ್ಕೆಲ್ಲ ಉಪ್ಪಿಟ್ಟು ಕೆಲಸ ಮಾಡ್ಬೇಕು ನೀವು ಎಲ್ಲರೂ ಕೂಡಿ.
ಏ ವಿಜ್ಜು ಬಾರಪ್ಪ, ಒಂಜರ ಉಪ್ಪಿಟ್ಟು ತಿನ್ನತ್ತಿ ಬಾ, ಬಿಸಿ ಬಿಸಿ ಚೆನ್ನಾಗ್ಯದ ಉಪ್ಪಿಟ್ಟ.
ಪಪ್ಪರಿ ಚಟ್ನಿ ಹಾಕ್ರಿ. ಉಪ್ಪೇ ಇಲ್ಲ.
ಹ್ಞೂ
ಇರ್ರಿ, ಇದು ಹಾಕೊಂಡ್ರ ಚಲೋ ಅನ್ನಿಸ್ತ.
ಚಟ್ನಿ ಚಟ್ನಿ ಬೇಡ.
ಬರ್ರಿ ಉಪ್ಪಿಟ್ಟು ತಿನ್ನಮ್ಮಂತ. ಈಗ ಮತ್ತೊಂದು ಜರ ಗೋಳಿ ತೊಗೊಂಡೀನ್ರಿ ಈಗ.
ನನಗರ ಬೇಕು ಹೋಗ.
ಯಾನದ?
ನೆಲ್ಲ ಕಳ್ಸ್ಕೊಂತಿತ್ತು.
ನೋಡಮ್ರಿ ಏನೇನಾಗ್ತದೆ
ಪಪ್ಪಾಯಿ ಯಾನದ?
ಉಪ್ಪಿನಕಾಯಿ.
ಫ್ರೆಂಡ್ಸ. ಇವತ್ತು ನಾ ಖರೆ ಅಂದ್ರ ಇಡ್ಲಿ ತಿನ್ನಂಗಾಗಿತ್ತು ರೀ. ಹೊರಗೆ ಕರ್ಕೊಂಡು ಹೋಗ್ತಾರೆ ಏನಂದ್ರೆ ಕರ್ಕೊಂಡು ಹೋಗ್ಲಿಲ್ಲ ರೀ.
ಇಲ್ಲಿ ಇಡ್ಲಿನೇ ಸಿಗಲ್ರಿ, ಚೇಂಜ್ ಮಾಡಿ ಎಲ್ಲಿ ಇಡ್ಲಿ ತಿನ್ನಿಸ್ಬೇಕು ಹೇಳ್ರಿ ನೀವೇ.
ನಂಗೆ ಇಡ್ಲಿ ಬಕ್ಕಳ ದಿನ ಐತ್ರಿ, ಯಾಕಂದ್ರೆ ಮನ್ಯಾಗ ಮಿಕ್ಸರ್ ಇಲ್ಲ ಅಲ್ರಿ ಫ್ರೆಂಡ್ಸ. ಇಡ್ಲಿ ತಿನ್ನಂಗಾಗ್ಯದ ನಂಗೆ. ಈ ನಾವು ಅಕ್ಕಿ ನೆನೆ ಮಾಡ್ತಿದ್ದೆ ರೀ, ನಾ ಬಕ್ಕಳ ದಿನ ಆಯ್ತು ಇಡ್ಲಿ ತಿನ್ಲಾರ್ದು. ನಾಳೆ ದವಾಖಾನಿಗೆ ಹೋಗ್ತೀವಲ್ಲ ರೀ, ಅಲ್ಲಿ ತಿನ್ನಿಸ್ತೀನಿ ಅಂತ ಹೇಳ್ಯಾರ ಯಜಮಾನ್ರು.
ಆ.
ಅಲ್ಲ ಅವ್ರ ರಿಯಾಕ್ಷನ್ ನೋಡ್ರಿ.
ಆ ನಾ ಸುಟ್ಟಿ ಮಾಡ್ತೀನಿ.
ಅಲ್ಲಿ ಉದುರ್ತಾವ ಬಾಯನು. ಮಸ್ತಿಗೆ ಉಪ್ಪಿಟ್ಟು ತಿಂದಾರ. ಉಪ್ಪಿಟ್ಟು ಹೆಂಗಾಗ್ಯದ್ರಿ?
ಸ್ವಾಮಿ ಶರಣ ಖತರ್ನಾಕ್. ಉಪ್ಪಿಲ್ಲ ಒಳಗೆ.
ಉಪ್ಪು ಕಮ್ಮಿ ಬಿದ್ದೈತ್ರಿ, ಹಂಗೆ ಉಪ್ಪಿಟ್ಟು ತಿಂದೆವು, ಗೋಳಿ ತೊಗೊಂಡ್ರಿ. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ್ರಿ ಫ್ರೆಂಡ್ಸ. ಈಗ ಅದು ಕಮ್ಮಿ ಆಗ್ಯದಲ್ರಿ, ನಿದ್ದೆ ಬರ್ತದ್ರಿ. ಈಗ ಮನ್ಕೊಂಬಿಡೋದ್ರಿ, ಮುಂಜಾನೆ ಜಲ್ದಿ ಏಳೋದಿರ್ತದ. ಭಾಳ ಭಾಳ ಇದು ಮಾಡಿದ್ರೆ ಏನ್ರ ಮಾಡ್ಕೊಂಡು ತಿನ್ಬೇಕಂತೇಳಿ ಏನೂ ಅಲ್ಲಿಲ್ಲ. ನಾಳೆಗೆ ದವಾಖಾನಿಗೆ ಹೋಗ್ತೀವಲ್ರಿ, ಅವಾಗ ತಿನ್ನಿಸ್ತಾರೆ, ಅಲ್ಲೇ ತಿಂತೀನಿ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ.
ನಿಗಾಲ. हां चालतं, ते फोन लावला तर पार्टी मला. येता का नाही असं काय?